ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ I ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ಇವತ್ತಿನ ದಿನ ಯಾವ ವಿಚಾರವಾಗಿ ಬಂದಿದ್ದೀನಿ ಎಂದು, ಸಾರ್ವಜನಿಕ ಹಿತಾಸಕ್ತಿಯಿಂದ ನಮ್ಮ ಆನೇಕಲ್ ನಗರದ ಪ್ರಮುಖ ಮುಖ್ಯ ರಸ್ತೆಗಳು ಮಳೆಯಿಂದಾಗಿ ಹದಗೆಟ್ಟಿವೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಪಿ ಡಬ್ಲ್ಯೂ ಇಲಾಖೆಯ ಅಧಿಕಾರಿಗಳು ಕೂಡಲೇ ಸರಿಪಡಿಸಿಕೊಡಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರಿಗೆ ಹಾಗೂ ವೃದ್ಧಾಪ್ಯಗಳಿಗೆ, ವಿದ್ಯಾರ್ಥಿಗಳಿಗೆ, ವಾಹನ ಸವಾರರಿಗೆ ಭಾರಿ ತೊಂದರೆ ಆಗುವ ಹಾಗೂ ಅನಾಹುತಗಳಾಗುವ ಒಂದು ಸೊ ಅವಕಾಶವಾಗುತ್ತೆ. ದಯವಿಟ್ಟು ಇದೇ ಕಾರಣದಿಂದ ಇದೇ ಕಾರಣಕ್ಕೆ ಈ ಒಂದು ರಸ್ತೆಗಳ ಹಾಳಾಗಿರೋ ರಸ್ತೆಗಳನ್ನು ಕೂಡಲೇ ಸರಿಪಡಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ ಸಾರ್ವಜನಿಕ ಹಿತಾಸಕ್ತಿಯಿಂದ. ಹೊಸೂರು ಆನೇಕಲ್ ರಸ್ತೆಯಲ್ಲಿ ಎ ಪಿ ಎಸ್ ಶಾಲೆಯ ಮಧ್ಯದಲ್ಲಿ ಬರುವಂತಹ ಈ ಒಂದು ಹಳ್ಳಕೊಳ್ಳಗಳು ಬಹಳ ವಿದ್ಯಾರ್ಥಿಗಳಿಗೆ ಹಾಗೂ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡ್ತಿದೆ. ಕೂಡಲೇ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ರಸ್ತೆ ದುರಸ್ತಿಯನ್ನು ಸರಿಪಡಿಸಬೇಕೆಂದು ತಮ್ಮಲ್ಲಿ ಮನವಿ. ಇದೇ ಹೊಸೂರು ಮುಖ್ಯ ರಸ್ತೆಯಲ್ಲಿ ಬರುವಂತಹ ತಿಮ್ಮರಾಯ ಸ್ವಾಮಿ ಒಂದು ಮುಖ್ಯ ದ್ವಾರದ ಹೆಬ್ಬಾಗಿಲಿನಲ್ಲಿ ಬರುವಂತಹ ಒಂದು, ಇದನ್ನು ಹೇಳಬೇಕು ಅಂದರೆ ಮಿನಿ ಸ್ವಿಮ್ಮಿಂಗ್ ಪೂಲ್ ಥರ ಇದೆ. ದಯವಿಟ್ಟು ಇದನ್ನು ಸರಿಪಡಿಸಿಕೊಡಬೇಕು. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ ನೀವು ವಿಡಿಯೋದಲ್ಲಿ, ವಿದ್ಯಾರ್ಥಿಗಳು ಕೂಡ ನೋಡಿ ಸೈಡಲ್ಲಿ ಹೋಗ್ತಾ ಇದ್ದಾರೆ. ವಾಹನ ಸವಾರರಿಗೆ ಕಿರಿಕಿರಿ ಆಗ್ತಾ ಇದೆ. ಕೂಡಲೇ ಇದನ್ನು ಸರಿಪಡಿಸಬೇಕು ಎಂದು ವಿನಂತಿ. ಇದು ಆನೇಕಲ್ ಹಾಗೂ ಹೊಸೂರು ಮುಖ್ಯ ರಸ್ತೆಯಲ್ಲಿ ಬರುವಂತಹ ಒಂದು ಜಾಗ. ಈ ಒಂದು ಜಾಗದಲ್ಲಿ ಹಳ್ಳ ಕೊಳ್ಳಗಳು ಬಿದ್ದು ನೀರು ನೀರು ತುಂಬಿದ್ದು ವಾಹನ ಸವಾರರಿಗೆ ಭಾಳ ತೊಂದರೆಯನ್ನುಂಟುಮಾಗಿದೆ. ಇದನ್ನು ಕೂಡಲೇ ಸರಿಪಡಿಸಿಕೊಡಬೇಕಾಗಿ ವಿನಂತಿ. ಈ ಜಾಗವು ಒಂದು ಆನೇಕಲ್ನ ಮಧ್ಯಭಾಗದಲ್ಲಿರುವಂತಹ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದ ಮುಂದಗಡೆ ಇರುವಂತಹ ಜಾಗ. ಇಲ್ಲಿ ರಸ್ತೆ ದುರಸ್ತಿಯಾಗಿರುವುದನ್ನು ಸರಿಪಡಿಸಿದ್ದಾರೆ. ಆದರೂ ಕೂಡ ಇಲ್ಲಿ ಇನ್ನೂ ಹೆಚ್ಚಿನ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಅದನ್ನು ಟರ್ನಿಂಗ್ ಇರೋದ್ರಿಂದ ಬಹಳ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಈ ಒಂದು ರೋಡು ಬಹಳ ಮುಖ್ಯವಾದಂತಹ ರೋಡು. ದಯವಿಟ್ಟು ಇದನ್ನು ಬೇಗ ಸರಿಪಡಿಸ್ಕೊಡ್ಬೇಕಾಗಿ. ಈ ಒಂದು ರಸ್ತೆಯು ಆನೇಕಲ್ನ ಮುಖ್ಯ ರಸ್ತೆಯಾಗಿ ಇದೆ. ಮೊದಲು ಎರಡು ದಿನಗಳು ಇದನ್ನು ಅರ್ಧ ರಸ್ತೆಯಾಗಿ ಮಾರ್ಪಾಡಾಗಿತ್ತು, ರಿಪೇರಿ ಆಗಿತ್ತು. ಆದರೆ ಈಗ ಇನ್ನಷ್ಟು ಮಳೆ ಬಂದು ಅಧೋಗತಿಗೆ ಆಗಿದೆ. ದಯವಿಟ್ಟು ಇದನ್ನು ನೋಡಿ, ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಆನೇಕಲ್ ಚಂದಾಪುರ ಮಾರ್ಗವಾಗಿ B T S bus, K S R T C bus, ವಾಹನ ಚಾಲಕರು ನೋಡಿ, ಆಟೋದವರೆಲ್ಲ ಭಾಳ ಎಷ್ಟು ತೊಂದರೆ ಬೀಳ್ತಾ ಇದ್ದಾರೆ. ವೃದ್ಧರು, ವೃದ್ಧಾಪ್ಯರು, ವಯಸ್ಸಾದವರು ಯಾವ್ಯಾವ ಇರ್ತಾರೆ, ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ದಯವಿಟ್ಟು ಈ ಒಂದು ರಸ್ತೆಯನ್ನು ಸರಿಪಡಿಸಿ. ಎಲ್ಲ ಸಾರ್ವಜನಿಕರ ಪರವಾಗಿ ಈ ಒಂದು ತಮ್ಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಇದೇ ರೀತಿಯಲ್ಲಿ ನಾವು ತಿಳಿಸಿದಂತಹ ಆನೇಕಲ್ನ ಮುಖ್ಯ ರಸ್ತೆಗಳಲ್ಲಿ ಎಲ್ಲೆಲ್ಲಿ ತೊಂದರೆ ಆಗಿದೆಯೋ ದಯವಿಟ್ಟು ಸರಿಪಡಿಸ್ಕೊಡ್ಬೇಕಾಗಿ ವಿನಂತಿ. ಈ ಒಂದು ಜಾಗವು ಆನೇಕಲ್ ಮುಖ್ಯ ರಸ್ತೆಗೆ ಬರುವಂತಹ ಡಬಲ್ ರೋಡ್ ಕೂಡ ಇದೆ ಇಲ್ಲಿ. ಇಲ್ಲಿ ಡೈರಿ ಮುಂಭಾಗ ಬರುವಂತಹ ರಸ್ತೆ ಇದು. ಈ ರಸ್ತೆಯಲ್ಲಿ ನೋಡಿ, ಇದು ಒಂಥರ ಸ್ವಿಮ್ಮಿಂಗ್ ಪೂಲ್ ಥರನೇ ಇದೆ. ಮತ್ತು ರೋಡ್ ಮಧ್ಯದಲ್ಲಿ ಹಳ್ಳ ಕೊಳ್ಳಗಳು ಜಾಸ್ತಿ ಆಗಿವೆ. ಇದು ಯಾವಾಗಲೂ ಬ್ಯುಸಿಯಾದ ರಸ್ತೆ. ದಯವಿಟ್ಟು ಈ ಒಂದು ರಸ್ತೆಯನ್ನು ಕೂಡ ಸರಿ ಸರಿಪಡಿಸಿಕೊಡಬೇಕೆಂದು ಸಾರ್ವಜನಿಕ ಹಿತಾಸಕ್ತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ದಯಮಾಡಿ ಬೇಗನೆ ಸರಿಪಡಿಸಿಕೊಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ. ಈ ಒಂದು ವಿಡಿಯೋಗಳನ್ನು ಪರಿಶೀಲಿಸಿ ಪಿ ಡಬ್ಲ್ಯೂ ಡಿ ಇಲಾಖೆಯ ಎಲ್ಲ ಸಂಬಂಧ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ರಸ್ತೆಗಳನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರಸ್ತೆಯನ್ನು ನೀಡಬೇಕೆಂದು ವಿನಂತಿ. ಇಂತಿ ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ I ಹಾಗೂ VEagle Eyes ಟಿವಿಯ ಯೂಟ್ಯೂಬರ್.